ಚಲನಚಿತ್ರಗಳಲ್ಲಿ ಕೆಲಸ ಮಾಡುವ ನಟರು ತಮ್ಮ ಸಿನಿಮಾದ ಜೊತೆಗೆ ವಿವಾದಾತ್ಮಕ ಹೇಳಿಕೆಗಳಿಂದಾಗಿ ಹೆಚ್ಚಾಗಿ ಸುದ್ದಿಯಲ್ಲಿರ್ತಾರೆ. ಸೂಪರ್ ಸ್ಟಾರ್ಗಳಾದ ಸಲ್ಮಾನ್ ಖಾನ್ ಮತ್ತು ಅಮೀರ್ ಖಾನ್ ಅವರೊಂದಿಗೆ ಕೆಲಸ ಮಾಡಿದ ನಟಿ ಚಿತ್ರದ ಒಂದು ದೃಶ್ಯಕ್ಕಾಗಿ ಗರ್ಭಿಣಿ ಆಗಿದ್ದೆ ಅಂತ ಹೇಳಿಕೆ ನೀಡಿ ಸಂಚಲನ ಸೃಷ್ಟಿ ಮಾಡಿದ್ದಾರೆ. swetha menon 23 ಏಪ್ರಿಲ್ 1974ರಂದು ಚಂಡೀಗಢದಲ್ಲಿ ಜನಿಸಿದ್ರು. ಇವರು ತಮ್ಮ ವೃತ್ತಿ ಜೀವನವನ್ನ ಮಲಯಾಳಂ ಚಿತ್ರಗಳ ಮೂಲಕ ಪ್ರಾರಂಭಿಸಿದ್ರು. ಸುನಿಲ್ ಶೆಟ್ಟಿ ಅವರ ಪೃಥ್ವಿ ಚಿತ್ರದ ಮೂಲಕ ಅವರು ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಇದುವರೆಗೂ 30ಕ್ಕೂ ಹೆಚ್ಚು ಹಿಂದಿ ಚಿತ್ರಗಳಲ್ಲಿ ನಟಿಸಿರುವ ಶ್ವೇತಾ ಅವರ ಮೊದಲ ಮದುವೆ ಬಾಬಿ ಭೋಸ್ಲೆ ಅವರೊಂದಿಗೆ ಆಗಿತ್ತು. ಆದರೆ 2007ರಲ್ಲಿ ಅವರ ಸಂಬಂಧ ಮುರಿದು ಬಿದ್ದಿತ್ತು. ಬಾಲಿವುಡ್ನ ನಟಿ swetha menon ಅವರು ಸಲ್ಮಾನ್ ಖಾನ್ ಮತ್ತು ಅಮೀರ್ ಖಾನ್ ಅವರಂತಹ ದೊಡ್ಡ ನಟರೊಂದಿಗೆ ತೆರೆ ಹಂಚಿಕೊಂಡಿದ್ದಾರೆ. ಜನಪ್ರಿಯ ರೂಪದರ್ಶಿಯಾಗಿರುವ ಇವರು 1997ರಲ್ಲಿ ಪೃಥ್ವಿ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಇಷ್ಕ್, ಬಂಧನ್, ಶಿಕಾರಿ, ಅಶೋಕ, ಹಾನ್ ಮೈ ಬಿ ಪ್ಯಾರ್ ಕಿಯಾ, ಅಬ್ಕೆ ಬರಾಸ್, ಹಂಗಾಮ, ಓಂಕಾರ, ರನ್ ಮತ್ತು ಶಿಖರ್ ಚಿತ್ರಗಳಲ್ಲಿ ಶ್ವೇತಾ ನಟಿಸಿದ್ದಾರೆ. ಅವರು ಬಾಲಿವುಡ್ ಸೇರಿದಂತೆ ಹಲವು ಮಲಯಾಳಂ ಭಾಷೆಯ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಈ ನಟಿ ಚಿತ್ರದ ದೃಶ್ಯವೊಂದಕ್ಕೆ ಶ್ವೇತಾ ಗರ್ಭಿಣಿಯಾಗಿ ಕ್ಯಾಮ್ರಾ ಮುಂದೆ ಹೆಣ್ಣು ಮಗುವಿಗೆ ಜನ್ಮ ನೀಡಿ ಆ ಬಳಿಕ ಆಕೆ ವಿವಾದಕ್ಕೆ ಸಿಲುಕಿದ್ಲಂತೆ. 2013ರಲ್ಲಿ ತೆರೆಕಂಡ ಗರ್ಭಿಣಿ ಮಹಿಳೆಯ ಜೀವನಾಧಾರಿತ ಕಾಳಿಮಣ್ಣು ಚಿತ್ರದ ದೃಶ್ಯವೊಂದಕ್ಕೆ swetha menon ಗರ್ಭಿಣಿಯಾಗಿದ್ರಂತೆ. ಆಗ ಮುಂಬೈನ ನಾನಾವತಿ ಆಸ್ಪತ್ರೆಯಲ್ಲಿ ಶ್ವೇತಾ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಹೆರಿಗೆಗೂ ಮುನ್ನ ಆಪರೇಷನ್ ಥಿಯೇಟರ್ನಲ್ಲಿ 3 ಕ್ಯಾಮೆರಾಗಳನ್ನು ಅಳವಡಿಸಿ ಶ್ವೇತಾ ಅವರ ಹೆರಿಗೆಯ 45 ನಿಮಿಷಗಳ ದೃಶ್ಯವನ್ನ ನಿರ್ದೇಶಕರು ಚಿತ್ರೀಕರಿಸಿದ್ದಾರೆ. ಬಳಿಕ ಕಾಳಿಮಣ್ಣು ಸಿನಿಮಾ ದೊಡ್ಡ ಹಿಟ್ಟಾಯಿತು. ಆದರೆ ಇನ್ನೊಂದೆಡೆ ಈ ಚಿತ್ರಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಚಿತ್ರದ ದೃಶ್ಯವೊಂದಕ್ಕೆ ಡೆಲಿವರಿ ದೃಶ್ಯವನ್ನು ತೋರಿಸೋದು ಅನೈತಿಕ ಅಂತ ಹೇಳಲಾಗಿತ್ತು. ಇನ್ನ ಪಿ ಪದ್ಮರಾಜನ್ ಅವರ ಸತ್ಯ ಘಟನೆಗಳನ್ನ ಆಧರಿಸಿದ ರತಿ ನಿರ್ವೇದಂ ಕಾದಂಬರಿ 1978ರಲ್ಲಿ ಚಲನಚಿತ್ರವಾಗಿ ನಿರ್ಮಾಣಗೊಂಡು ಸೂಪರ್ ಹಿಟ್ ಆಯಿತು. ಈ ಚಿತ್ರವನ್ನ 2011ರಲ್ಲಿ ಅದೇ ಶೀರ್ಷಿಕೆಯೊಂದಿಗೆ ರಿಮೇಕ್ ಮಾಡಲಾಯಿತು. ಇದರಲ್ಲಿ swetha menon ನಟಿಸಿದ್ರು. ಪ್ರಣಯ ದೃಶ್ಯಗಳಿಂದ ತುಂಬಿರುವ ಈ ಚಿತ್ರದಲ್ಲಿ ಶ್ವೇತಾ ತಮ್ಮ ಹಾಟ್ ಬ್ಯೂಟಿಯಿಂದ ಪ್ರೇಕ್ಷಕರನ್ನ ಬೆರಗುಗೊಳಿಸಿದ್ರು. 1991ರಲ್ಲಿ ಮಲಯಾಳಂ ಚಿತ್ರದಲ್ಲಿ ಪಾದಾರ್ಪಣೆ ಮಾಡಿದ್ರು ಮತ್ತು ಈ ಹಿಂದೆ ಕೆಲವು ಪ್ರಣಯ ದೃಶ್ಯಗಳಲ್ಲಿ ಮತ್ತು ಬಿಕಿನಿಯಲ್ಲೂ ಕಾಣಿಸಿಕೊಂಡಿದ್ದಾರೆ. ಈ ಹಿಂದೆ ನಡೆದ ಸಂದರ್ಶನವೊಂದರಲ್ಲಿ ಈ ವಿಷಯದ ಬಗ್ಗೆ ಆಕೆಗೆ ಹಲವು ಪ್ರಶ್ನೆಗಳನ್ನು ನಿರೂಪಕರು ಆಕೆಯ ಬಳಿ ಕೇಳಿದ್ರು. ಇನ್ನು ಮುಂದೆ ಕೂಡ ಅಂಥ ಪಾತ್ರಗಳಲ್ಲಿ ನಟಿಸ್ತೀರಾ ಅಂತ ನಿರೂಪಕರು ಕೇಳಿದ ಪ್ರಶ್ನೆಗೆ ನಟಿ ಧೈರ್ಯದಿಂದ ಚಿತ್ರದಲ್ಲಿ ನಾವು ಯಾವ ಪಾತ್ರದಲ್ಲಿ ನಟಿಸಲಿದ್ದೇನೆ ಎಂಬುದು ತಿಳಿದ ನಂತರವಷ್ಟೇ ನಾನು ಆ ಚಿತ್ರಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತೇನೆ. ಚಿತ್ರಕ್ಕೆ ಅದು ಅಗತ್ಯವಿದ್ರೆ ನಾನು ಬಿಕಿನಿಯಲ್ಲಿ ನಟಿಸಬೇಕಾದ್ರೂ ಸಹ ನಟಿಸ್ತೇನೆ. ಕಥಾ ಹಂದರಕ್ಕೆ ಅಗತ್ಯವಿದ್ರೆ ನಾನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಬೆತ್ತಲೆಯಾಗಿ ನಟಿಸಲು ಸಿದ್ಧಳಿದ್ದೇನೆ ಅಂತ swetha menon 50ನೇ ವಯಸ್ಸಿನಲ್ಲಿ ಧೈರ್ಯದಿಂದ ಹೇಳಿದ್ದು ಅದನ್ನೇ.